ರಾಜ್ಯದಲ್ಲಿ ಇರುವಂತಹ ಬ್ರಾಹ್ಮಣ ಸಮುದಾಯಕ್ಕೆ ಸಿದ್ದರಾಮಯ್ಯನವರ ಸರ್ಕಾರ ಮಾಡಿದಂತಹ ಅವಮಾನ ಸಿದ್ದರಾಮಯ್ಯನವರ ಕ್ಯಾಬಿನೆಟ್ನಲ್ಲಿ ಇರುವಂತಹ ಬ್ರಾಹ್ಮಣ ಮಂತ್ರಿಗಳು ಇದರ ಬಗ್ಗೆ ರಿಯಾಕ್ಷನ್ ಯಾರೂ ಮಾಡಿಲ್ಲ ಅವರು ಮಂತ್ರಿಗಳು ಅಥವಾ ಎಂಎಲ್ಎಗಳು ಆಗಿರಬಹುದು ರಾಜೀನಾಮೆ ಕೊಡಬೇಕೆಂದು ವಿಪಕ್ಷ ನಾಯಕ ಆರ್ ಅಶೋಕ್ ಕಿರಿಕಾರಿದ್ದಾರೆ ಇದು ರಾಜ್ಯದಲ್ಲಿರುವಂತಹ ಆ ಬ್ರಾಹ್ಮಣ ಸಮುದಾಯಕ್ಕೆ ಸಿದ್ದರಾಮಯ್ಯನವರ ಸರ್ಕಾರ ಮಾಡಿದಂಥ ಅವಮಾನ ಸಿದ್ದರಾಮಯ್ಯನಲ್ಲ ಕ್ಯಾಬಿನೆಟಲ್ಲಿರುವಂಥ ಮಂತ್ರಿಗಳು ಬ್ರಾಹ್ಮಣ ಮಂತ್ರಿಗಳು ಇದರ ಬಗ್ಗೆ ರಿಯಾಕ್ಷನ್ ಇದುವರೆಗೂ ಯಾರೂ ಮಾಡಿಲ್ಲ ಅವರು ಮಂತ್ರಿಗಳಿರ್ಬೋದು ಎಮ್ ಎಲ್ ಎಗಳಿರ್ಬೋದು ಅವರು ಅದು ರಾಜೀನಾಮೆ ಕೊಡಬೇಕು ಇಂಥ ಒಂದು ಅವಮಾನ ಮಾಡಿರುವಂಥ ವಿಚಾರ ನಾಳೆ ಬಟ್ಟಿಟ್ಕೊಂಬರ್ಬೇಡ ಓಲೆ ಇಟ್ಕೊಂಬರ್ಬೇಡ ತಾಲಿ ಅವ್ರಿಗೆ ನಮ್ಮ ತಾಲಿ ಹೆಂಗೋ ಅವ್ರಿಗೂ ಒಂಥರ ಅವರ ಇದರಲ್ಲಿ ವಿಚಾರದಲ್ಲಿ ಜನವಾರನೂ ಕೂಡ ಅಷ್ಟೇ ಪವಿತ್ರತೆ ಇರ್ತದೆ ಯಾಕಂದ್ರೆ ಏನ್ ಜನವಾರನ ಏನ್ ಹೋಗಿ ಹಾಕೊಂಡ್ಬರಕಾಗಲ್ಲ ಅವರು ಅದಕ್ಕೇನೋ ಉಪನಯನ ಏನೇನೋ ಇರ್ತದೆ ಅದೆಲ್ಲ ಪೂಜೆ ಪುರಸ್ಕಾರ ಸಂಪ್ರದಾಯ ಇವತ್ತಿಂದ ಅಲ್ಲ ಸಾವಿರಾರು ವರ್ಷದ ಹಿಂದೆಯಿಂದ ಇತಿಹಾಸ ಇರ್ತಕ್ಕಂಥ ಒಂದು ಪರಂಪರೆ ನಾವು ಉಡ್ದಾರ ಹಾಕಂತೀರಿ ಒಕ್ಕಲಿಗಿರಲ್ಲ ಉಡ್ದಾರ ಹಾಕಂತೀರಪ್ಪ ಲಿಂಗಾಯತರು ಲಿಂಗದಾರ ಹಾಕಂತಾರೆ ಬ್ರಾಹ್ಮಣರು ಜನುವಾರ ಹಾಕಂತಾರೆ ಇದ ಕಟ್ಟಾದ್ಮೇಲೆ ಇನ್ನ ಲಿಂಗನೂ ಕಿತ್ತಾಕಬೇಕು ಒಕ್ಕಲಿಗಿರಿ ಹಾಕೋವಂಥ ಉಡುಗಾರನೂ ಕಿತ್ತಾಕ್ಬೇಕು ಅಂದರೆ ಸಿದ್ದರಾಮಯ್ಯವ್ರಿಗೆ ಹಿಂದೂಗಳ ಬಗ್ಗೆ ಎಷ್ಟು ಕೋಪ ಇದೆ ಅನ್ನೋದು ಫಸ್ಟ್ ಸ್ಯಾಂಪಲನ್ನು ತೋರಿಸಿದ್ದಾರೆ ನೆಕ್ಸ್ಟ್ ಲಿಂಗಾಯತರಿಗೂ ತೋರಿಸ್ತಾರೆ ಒಕ್ಕಲಿಗಿರಿಗೂ ತೋರಿಸ್ತಾರೆ ಯಾರ ಈ ಜನವಾರನ ನನಗೆ ಗೊತ್ತಿರೋ ಪ್ರಕಾರ ಬರೀ ಬ್ರಾಹ್ಮಣರು ಅಂತಲ್ಲ ಹಾಕೋದು ರಾಜುಗಳು ಹಾಕ್ತಾರೆ ಆಚಾರ ಹಾಕ್ತಾರೆ ಮರಾಠ ಮರಾಠಗರೂ ಹಾಕ್ತಾರೆ ಎಲ್ಲರಿಗೂ ಅವಮಾನ ಅಂದರೆ ಇಡೀ ಜನವಾರ ಹಾಕೋ ಸಮುದಾಯ ಬ್ರಾಹ್ಮಣರೊಬ್ಬರೇ ಅಲ್ಲ ಭಾಳಷ್ಟು ಒಂದು ಸುಮಾರು ಒಂದು ಇಪ್ಪತ್ತು ಮೂವತ್ತು ಜಾತಿಗಳವರು ಈ ಜನವಾರವನ್ನು ಹಾಕ್ತಾರೆ ಸಂಪ್ರದಾಯದ ಪ್ರಕಾರ ಹಾಕ್ತಾರೆ ಅವರೆಲ್ಲರಿಗೂ ಸಿದ್ದರಾಮಯ್ಯ ಅವಮಾನ ಮಾಡಿದ್ದಾನೆ ಮೆಂಡು ನ್ಯೂಸ್ ನೆಟ್ವರ್ಕ್ ಸತ್ಯದ ಕನ್ನಡಿ